D K Suresh ತಂಗಿ ಅಂತ ಹೇಳಿ ಬರೋಬ್ಬರಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ವಂಚನೆ ನಡೆದಿದೆ. ಆರ್ ಆರ್ ನಗರದ ಐಶ್ವರ್ಯ ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Varahi world of gold shop ಮಾಲೀಕರು ದೂರನ್ನ ದಾಖಲು ಮಾಡಿದ್ದಾರೆ. ವನಿತಾ ಐತಾಳ್ರಿಂದ ಚಂದ್ರ ಲೇಔಟ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹಣ ಕೇಳಿದ್ರೆ ಡಿ ಕೆ ಸುರೇಶ್ ಅವರಿಂದ ಕರೆ ಮಾಡಿಸಿದ್ರಂತೆ ಐಶ್ವರ್ಯ ಗೌಡ. ನಾನು ಡಿ ಕೆ ಸುರೇಶ್ ಅವರ ತಂಗಿ, ನನಗೆ ಅನೇಕ ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಇದೆ, ನಾನು ದೊಡ್ಡ ಬಿಸ್ನೆಸ್ ವುಮೆನ್, ನಿಮಗೆ ಒಳ್ಳೆ ವ್ಯಾಪಾರ ನೀಡ್ತೇನೆ, ಹತ್ತಾರು ಸುಳ್ಳು ಹೇಳಿ ಚಿನ್ನದಂಗಡಿ ಮಾಲೀಕರನ್ನ ನಂಬಿಸಿದ್ಲು ಐಶ್ವರ್ಯ ಗೌಡ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ವರೆಗೆ ಚಿನ್ನ ಪಡೆದು ವಂಚನೆಯನ್ನ ಮಾಡಿದ್ದಾರೆ. ಚಂದ್ರ ಲೇಔಟ್ ನಲ್ಲಿರುವ Varahi world of gold jewellery shop cinema ನಟ ಧರ್ಮೇಂದ್ರ ಎಂಬುವವರಿಂದ ಕರೆ ಮಾಡಿಸಿ ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪವೂ ಕೂಡ ಇದೆ. ಐಶ್ವರ್ಯ ಗೌಡ ಪತಿ ಹರೀಶ್, ಸಿನಿಮಾ ನಟ ಧರ್ಮೇಂದ್ರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈಗ ಗಮನಿಸ್ತಾ ಇದ್ದೀವಿ, ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಐಶ್ವರ್ಯ ಗೌಡ ಅನ್ನೋ ಒಬ್ಬ ಮಹಿಳೆ. ಈಗ ಆರ್ ಆರ್ ನಗರದ ಐಶ್ವರ್ಯ ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗಿರುವುದು. Varahi world of gold shop ಮಾಲೀಕರು ಈಗ ಈಕೆಯ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ವನಿತಾ ಐತಾಳ್ ಚಂದ್ರ ಲೇಔಟ್ ಠಾಣೆಯಲ್ಲಿ ದೂರು ದಾಖಲು ಮಾಡಿರುವುದು. ಅಂದ್ರೆ Varahi world of gold shop ನ ಮಾಲೀಕರು ವನಿತಾ ಐತಾಳ್ ಹಣ ಕೇಳಿದ್ರೆ ಡಿ ಕೆ ಸುರೇಶ್ ಅವರಿಂದ ಕರೆ ಮಾಡಿಸಿದ್ರಂತೆ ಈ ಐಶ್ವರ್ಯ ಗೌಡ ಅವರು. ನಾನು ಡಿ ಕೆ ಸುರೇಶ್ ಅವರ ತಂಗಿ, ನನಗೆ ಅನೇಕ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಸಂಪರ್ಕ ಇದೆ, ನಾನು ದೊಡ್ಡ ಬಿಸ್ನೆಸ್ ವುಮೆನ್, ನಿಮಗೆ ಒಳ್ಳೆ ವ್ಯಾಪಾರ ನೀಡ್ತೇನೆ, ಹಾಗೆ ಹೀಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಸುಳ್ಳನ್ನ ಹೇಳಿ ಚಿನ್ನದಂಗಡಿ ಮಾಲೀಕರನ್ನ ನಂಬಿಸಿ ಮೋಸ ಮಾಡ್ಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ವರೆಗೆ ಚಿನ್ನ ಪಡೆದು ಈಕೆ ವಂಚನೆಯನ್ನ ಮಾಡಿರುವುದು. ಚಂದ್ರ ಲೇಔಟ್ ನಲ್ಲಿರುವ Varahi world of gold jewellery shop ಮಾಲೀಕರು ಮೋಸ ಹೋದಂತವರು. ಏನು ಇದೇ ಸಂದರ್ಭದಲ್ಲಿ ಚಿತ್ರನಟನ ಒಬ್ಬನ ಮೇಲೆ ಆರೋಪ ಕೇಳಿ ಬಂದಿದೆ. ಅದು ಕೂಡ ಸಿನಿಮಾ ನಟ ಧರ್ಮೇಂದ್ರ, ಧರ್ಮ ಅಂತ ಹೇಳಿ ಅವ್ರನ್ನ ಕರೀತಾರೆ, ಧರ್ಮೇಂದ್ರ ಎಂಬುವವರಿಂದ ಕರೆ ಮಾಡಿಸಿ ಬೆದರಿಕೆಯನ್ನ ಹಾಕಿದ್ರು ಅನ್ನೋ ಆರೋಪ ಕೂಡ ಇದೆ. ಐಶ್ವರ್ಯ ಗೌಡ ಪತಿ ಹರೀಶ್, ಸಿನಿಮಾ ನಟ ಧರ್ಮೇಂದ್ರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಗಮನಿಸ್ತಾ ಇದ್ದೀವಿ, ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ಎಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಐಶ್ವರ್ಯ ಗೌಡ ಅನ್ನೋ ಒಬ್ಬ ಮಹಿಳೆ. ಈಗ ಆರ್ ಆರ್ ನಗರದ ಐಶ್ವರ್ಯ ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗಿರುವುದು. Varahi world of gold shop ಮಾಲೀಕರು ಈಗ ಈಕೆಯ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ವನಿತಾ ಐತಾಳ್ ಚಂದ್ರ ಲೇಔಟ್ ಠಾಣೆಯಲ್ಲಿ ದೂರು ದಾಖಲು ಮಾಡಿರುವುದು. ಅಂದ್ರೆ Varahi world of gold shop ನ ಮಾಲೀಕರು ವನಿತಾ ಐತಾಳ್. ಹಣ ಕೇಳಿದ್ರೆ ಡಿ ಕೆ ಸುರೇಶ್ ಅವರಿಂದ ಕರೆ ಮಾಡಿಸಿದ್ರಂತೆ ಈ ಐಶ್ವರ್ಯ ಗೌಡ ಅವರು. ನಾನು ಡಿ ಕೆ ಸುರೇಶ್ ಅವರ ತಂಗಿ, ನನಗೆ ಅನೇಕ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಸಂಪರ್ಕ ಇದೆ, ನಾನು ದೊಡ್ಡ ಬಿಸ್ನೆಸ್ ವುಮೆನ್, ನಿಮಗೆ ಒಳ್ಳೆ ವ್ಯಾಪಾರ ನೀಡ್ತೇನೆ, ಹಾಗೆ ಹೀಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಸುಳ್ಳನ್ನ ಹೇಳಿ ಚಿನ್ನದಂಗಡಿ ಮಾಲೀಕರನ್ನ ನಂಬಿಸಿ ಮೋಸ ಮಾಡ್ಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ವರೆಗೆ ಚಿನ್ನ ಪಡೆದು ಈಕೆ ವಂಚನೆಯನ್ನ ಮಾಡಿರುವುದು. ಚಂದ್ರ ಲೇಔಟ್ ನಲ್ಲಿರುವ Varahi world of gold jewellery shop ಮಾಲೀಕರು ಮೋಸ ಹೋದಂತವರು. ಏನು ಇದೇ ಸಂದರ್ಭದಲ್ಲಿ ಚಿತ್ರನಟನ ಒಬ್ಬನ ಮೇಲೆ ಆರೋಪ ಕೇಳಿ ಬಂದಿದೆ. ಅದು ಕೂಡ ಸಿನಿಮಾ ನಟ ಧರ್ಮೇಂದ್ರ, ಧರ್ಮ ಅಂತ ಹೇಳಿ ಅವ್ರನ್ನ ಕರೀತಾರೆ. ಧರ್ಮೇಂದ್ರ ಎಂಬುವವರಿಂದ ಕರೆ ಮಾಡಿಸಿ ಬೆದರಿಕೆಯನ್ನ ಹಾಕಿದ್ರು ಅನ್ನೋ ಆರೋಪ ಕೂಡ ಇದೆ. ಐಶ್ವರ್ಯ ಗೌಡ ಪತಿ ಹರೀಶ್, ಸಿನಿಮಾ ನಟ ಧರ್ಮೇಂದ್ರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ.